ಕುಟುಂಬದ ಬಗ್ಗೆ ಧರ್ಮಸ್ಥಳ ಅಂದರೆ ಪ್ರತಿಯೊಬ್ಬರು ಗೌರವವನ್ನು ಕೊಡ್ತಾರೆ.
ಕೇಬಲ್ ಬಿಡು, ಯಾಕೆ ಬೇಕು? ಬಾಕಿ ಕೇಬಲ್ ಬಿಡು, ಯಾಕೆ ಬೇಕು?
ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಹೇಳಿ ಅಂದ ತಕ್ಷಣ ನೀವು ಎಸ್ ಐ ಟಿ ತನಿಖೆ ಮಾಡಿರಲ್ಲ, ನಾಚಿಕೆ ಆಗಲ್ವಾ?
ತಿಂಡಿ ಮೇಲೆ ಬಿದ್ದದ್ದು. ಕೆಳಗಿಲ್ಲ.
ಅಂದರೆ ಹಿಂದೂ ವಿರೋಧಿ ಸರ್ಕಾರ, ಹಿಂದೂಗಳ ಭಾವನೆ ಜೊತೆ ಚೆಲ್ಲಾಟ ಆಡ್ತಿದ್ದೀರಿ. ಈ ಸರ್ಕಾರಕ್ಕೆ ನಾನು ಇವತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ನೀವು ಇದೇ ರೀತಿ ಮಾಡ್ತಾ ಹೋದರೆ ರಾಜ್ಯದಲ್ಲಿ ಮಠಸ್ಥಿರಲ್ಲ, ನಾಡಿನ ಎಲ್ಲ ಪ್ರಬುದ್ಧ ಮತದಾರರು ಮತ್ತು ಮಠಾಧೀಶರು ಒಟ್ಟಾಗಿ ನಿಲ್ಲಬೇಕಾಗುತ್ತೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಅಲ್ಲಿ ಸತ್ತರು ಕೂಡ
ನೋಡಿ, ಆಯಿತು, ಅನಾಮಿಕ ವ್ಯಕ್ತಿ ಹೇಳಿದ ತಕ್ಷಣ ಎಲ್ಲರ ಆ ಸ ಇದು ಹುಡುಕಿದ್ರಲ್ಲ, ಸಿಕ್ಕುವ ಅಪಪ್ರಚಾರ ಮಾಡ್ತಿದ್ದಾರೆ. ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ಅವರ ಒಬ್ಬ ಆದರ್ಶ ವ್ಯಕ್ತಿ, ಪೂಜ್ಯರು, ಪೂಜ್ಯರ ಬಗ್ಗೆ ಗೌರವ ಇದೆ. ಅವರು ನಾಡಿನ ಉದ್ದಗಲಕ್ಕೆ ಏನು ಈ ಕುಡಿತದಿಂದ ದುಶ್ಚಟಗಳಿಂದ ದೂರ ಇರಬೇಕಂತೇಳಿ ಆ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಬದುಕನ್ನು ಕೊಟ್ಟು ಕೊಟ್ಟಿದ್ದಾರೆ. ಹಳ್ಳಿ ಹಳ್ಳಿಲಿ ಮಹಿಳೆಯರು ಇದೇ ರೀತಿ ಅಪಪ್ರಚಾರ ಮಾಡಿದ್ರೆ ಮಹಿಳೆಯರು ಪರೀಕ್ಷೆ ತೆಗೆದು ಬರ್ತಾರೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಮಹಿಳೆಯರಿಗೆ ಇವತ್ತು ಅವ್ರ ಬದುಕನ್ನು ಕಟ್ಟಿಕೊಳ್ಳೋಕೆ ಐದು ಸಾವಿರದ ಹಿಡಿದು ಲಕ್ಷದವರೆಗೂ ಯಾವುದೇ ಶ್ಯೂರಿಟಿ ಇಲ್ಲದೆ ಬ್ಯಾಂಕಿಗೆ ಹೋದ್ರೆ ನೂರೆಂಟು ಕಾಗದ ಪತ್ರ ಕೇಳ್ತಾರೆ. ಆದರೆ ಪೂಜ್ಯರು, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಬಹಳ ಗೌರವ ಅವ್ರ ಬಗ್ಗೆ, ಒಂದು ನಮ್ಮ ಜನರಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಟ್ಟುವಂತ ಕಲಿಸ್ಕೊಟ್ಟಂಥ ಜನ ಮತ್ತು ಮಹಿಳೆಯರ ಬದುಕಿಗೆ ಒಂದು ಆದರ್ಶ ಇದೆ, ತಪ್ಪಾಗ್ಲಾರ ಪೂಜ್ಯರು.
ಅಲ್ಲ ಸರ್,
ಹಾಗಾಗಿ ಇಲ್ಲಿ ಅಪಪ್ರಚಾರ ಮಾಡೋದು ಬಿಡಬೇಕು ಅಂತ ಹೇಳಿ ಇದು ಒತ್ತಾಯ ಮಾಡ್ತೀನಿ. ಇದುವರೆಗೂ ಒಂದೇ ಒಂದು ಅಸ್ಥಿ ಪಂಜರ ಸಿಕ್ಕಲ್ಲ. ಇದು ಪೂರ್ತಿ ಅಪಪ್ರಚಾರ ತಾನೆ, ಲೆಫ್ಟಿಸ್ಟ್ಗಳು ಮಾಡಿದಂಥ ಒಂದು ಕೃತ್ಯ ಇದು. ಹಿಂದೂಗಳ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತದೆ. ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್ ಸಾವಿನ ವಿಚಾರನ ಧರ್ಮಕ್ಕೆ ಯಾಕೆ ಬಳಕೆ ಮಾಡ್ತಿದಾರೆ ಅಂತ ಗೊತ್ತಿಲ್ಲ. ಎಸ್ I T ತನಿಖೆ ಆದ ನಂತರದಲ್ಲಿ ಈಗ ಸಿಗುತ್ತೆ, ಸತ್ಯಾಸತ್ಯತೆ ಬಯಲಿರುತ್ತೆ.
ಹೇಳಿ ನೋಡಿ, ಆಯ್ತು, ಕಳೆದ ಹತ್ತು ದಿವಸಗಳಿಂದ ಒಬ್ಬ ಅನಾಮಿಕ ವ್ಯಕ್ತಿ ತನಿಖೆ ಆಗಲಿ.
ಒಂದು ನಿಮಿಷ ಸರ್, ಒಂದು ನಿಮಿಷ. ಅಲ್ಲ ಸರ್, ಅದು ಗೊತ್ತಾಯ್ತು.
ನೋಡಿ, ನಿನ್ನೆ ಅವ್ರ ಲಾಯರ್ ಹೇಳಿದ್ದಾರೆ, ಏನ್ ಹೇಳಿದ್ರೆ ಅವ್ರ ಲಾಯರ್ ವಕೀಲರು ಏನ್ ಹೇಳಿದಾರೆ
ಈಗ ವಿಚಾರ ಏನ್ ಗೊತ್ತಾ, ಈ ವಿಷಯನ ಧರ್ಮಕ್ಕೆ ಯಾಕೆ ತಳಕಾಕ್ತಿದಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅಲ್ಲಿ ಸತ್ತಂತ ಮಹಿ ಒಂದು ನಿಮಿಷ ಸರ್, ಸತ್ತಂತ ಮಹಿಳೆಯರು ಕೂಡ ಹಿಂದೂ ಧರ್ಮದವರು ಆಗಿರ್ತಕ್ಕಂಥ ವಿಚಾರಗಳು.
ನೋಡಿ.
ಇದು ಏನೇ ಆದ್ರೂ ಕೂಡ ಎಸ್ ಐ ಟಿ ತನಿಖೆ ನಂತರದಲ್ಲಿ ಅದು ಬಹಿರಂಗ ಆಗ್ಬೇಕು.
ಆಯ್ತು, ಇದುವರೆಗೆ ಯಾಕೆ ಶವ ಸಿಕ್ಕಲ್ಲ? ಅಸ್ಥಿ ಪಂಜರಗಳು ಸಿಕ್ಕದವ?
ಅಂದ್ರೆ ಸಿಕ್ಕರೆ ಅದು ಸತ್ಯ ಅಂತ ಸರ್, ಹಂಗೆ ಅಲ್ಲ ಅಲ್ಲ ಸಿಕ್ಕರೆ.
ನೋಡಿ, ಎಲ್ಲಿ ಸಿಕ್ಕದವೆ? ಅವನು ಹೇಳಿದಿ ಅನಾಮಿಕ ವ್ಯಕ್ತಿ ಲೆಫ್ಟಿಸ್ಟು.
ಹ್ಮ್ ಓಕೆ
ಹಾಗಾಗಿ ಹಿಂದೂಗಳ ಭಾವನೆಗಳು ಧಕ್ಕೆ ತರ್ತಕ್ಕಂಥ ಕೆಲಸ ಏನು ಲೆಫ್ಟಿಸ್ಟ್ಗಳು ಮಾಡ್ತಿದಾರೆ. ಆದರೆ ಅದನ್ನು ಪೂರ್ತಿ ಯಾರು ಅಂತೇಳಿ ಮುಂದಿನ ದಿನಗಳಲ್ಲಿ ಬಹಿರಂಗಪಡಿಸ್ತೀವಿ. ಧನ್ಯವಾದಗಳು.
okay sir, okay.